Hi guys, welcome back to my channel. ಇದು ನನ್ನ ಭಾನುವಾರದ ವ್ಲಾಗು. ಸಂಡೇ ನೋ ಆಫೀಸು, ರಜಾ ಇತ್ತು. ಹಾಗಾಗಿ ಸ್ವಲ್ಪ ಬೇಗ ಎದ್ದು ಮನೆ ಕೆಲಸ ಮಾಡ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಇದರಿಂದ ಬಿಸಿ ಬಿಸಿ ಒಂದು ಲೋಟ ಬಿಸಿನೀರು ಕುಡಿದು ಆಮೇಲೆ ಪೂರ್ತಿ ಕೆಲಸ ಸ್ಟಾರ್ಟ್ ಮಾಡೋಣ ಅಂಥೇಳಿ ಮೊದಲು ಓಲ್ಡ್ ಬುಕ್ಸ್ ಏನಿತ್ತು ಅದನ್ನೆಲ್ಲ ತೆಗೆದೆ. ಅದಾದಮೇಲೆ ಬೇರೆ ಬೇರೆ ಐಟಮ್ಸ್ ಏನಿತ್ತು ಎಲ್ಲ ಫಸ್ಟು ಕೆಳಗಡೆ ಇಳಿಸ್ಕೊಂಡು ಯಾವ್ದು ಬೇಕೋ ಅದನ್ನೆಲ್ಲ ಇಟ್ಕೊಂಡು ಬೇಡದಿರೋದೆಲ್ಲ ಆಚೆ ಹಾಕ್ತಾಯಿದ್ದೆ. ಅದರಲ್ಲಿ ನನ್ನ ಒಂದು ಟ್ರೋಫಿ ಕೂಡ ಸಿಕ್ತು. ಇದು ಬಂದು ಲಾಸ್ಟ್ ಇಯರ್ ನಾನು ಬ್ಯಾಂಕಾಕ್ ಟ್ರಿಪ್ಪು ಕಂಪ್ನಿ ಕಡೆಯಿಂದ ಸೆಲೆಕ್ಟಾಗಿ ಹೋದಾಗ ಕೊಟ್ಟಿರುವಂತಹ ಅವಾರ್ಡು. ತುಂಬ ಖುಷಿ ಆಗುತ್ತೆ ಈ ಅವಾರ್ಡ್ ನೋಡಿದಾಗ. ಸೊ ಸೆಲೆಕ್ಟಾಗಿ ಕಂಪ್ನಿಯಿಂದ ರೆಪ್ರೆಸೆಂಟೇಟಿವ್ ಆಗಿ ಹೋಗಿದ್ದು ತುಂಬಾ ನೆನಪಾಗುತ್ತೆ. ಈ ಥರ ಸಂದರ್ಭದಲ್ಲಿ ಮಾತ್ರ ಇವುಗಳೆಲ್ಲ ಕೆಳಗಡೆ ತೆಗೆಯೋದು, ಇಲ್ಲಾಂದರೆ ನೀಟಾಗಿ ಸೇಫಾಗಿರಲಿ ಅಂತೇಳಿ ಪ್ಯಾಕ್ ಮಾಡಿ ಹಾಗೆ ಮೇಲೆ ಎತ್ತಿಟ್ಟಿರ್ತೀನಿ. ಹಾಲಲ್ಲೂ ನಮಗೆ ಅದನ್ನೆಲ್ಲ ಇಟ್ಕೊಳ್ಳೋಕೆ ಜಾಗ ಇಲ್ಲ. ಹಾಗಾಗಿ ನಂದು ಕೆಲವು ಒಂದು ಟ್ರೋಫಿಗಳೆಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅದೆಲ್ಲ ಕೆಲಸ ಎಲ್ಲ ಮೇಲ್ಗಡೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಬಾಗಿಲೆಲ್ಲ ತೊಳೆದು ನಾನು ರಂಗೋಲಿ ಬಿಟ್ಟಿದ್ದಾಯಿತು. ಇನ್ನು ಬೆಳಗ್ಗೆ ತಿಂಡಿಗೆ ಬಂದು ಫಟಾಫಟ್ ಆಗುವಂಥದ್ದು ಅಂದರೆ ಉಪ್ಪಿಟ್ಟು. ಸೊ ಅದರಲ್ಲೂ ರವೆ ಉಪ್ಪಿಟ್ಟು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಮಾಡೋದಕ್ಕೂ ಬೇಗ ಆಗುತ್ತೆ. ಸ್ವಲ್ಪ ಅವರೆಕಾಳಿತ್ತು ಅಂತೇಳಿ ಅವರೆಕಾಳು ಹಾಕಿ ಮಾಡಿದ್ದು. ಇನ್ನು ತಿಂಡಿ ಎಲ್ಲ ತಿಂದ್ಕೊಂಡು ಇನ್ನು ಏನೋ ಸ್ವಲ್ಪ ಬ್ಯಾಲೆನ್ಸ್ ಇತ್ತು ಅದನ್ನೆಲ್ಲ ನೀಟಾಗೆಲ್ಲ ಒರೆಸಿ ಎತ್ತಿಟ್ಟು ಪೂರ್ತಿ ಧೂಳಾಗಬಾರ್ದು ಅಂತೇಳಿ ಒಂದು ಬ್ರಷ್ ಇಟ್ಟಿತ್ತು ಹಳೆಯದು ಅಂತೇಳಿ ಪೂರ್ತಿ ಅದನ್ನು ಮುಚ್ಚಿಟ್ಟಿದ್ದೀವಿ. ಇಲ್ಲಿ ವಾರ್ಡ್ರೂಬ್ ಮಾಡಿಸಿಲ್ಲ, ಪಕ್ಕದ ರೂಮಲ್ಲಿ ಮಾತ್ರ ಪೂರ್ತಿ ಅದು ವಾರ್ಡ್ರೂಬ್ಗಳಿರೋದು. ನೋಡಿ, ಹಂಗೂ ಹಿಂಗೂ ಇಷ್ಟು ವೇಸ್ಟೇಜ್ ಎಲ್ಲ ಬಂತು ಆಚೆಗೆ. ಪ್ರತಿ ಸಲ ಏನಾದರೂ ನಾವು ವರ್ಷ ಪೂರ್ತಿ ಅದು ಇದು ಅಂತ ಮೇಲೆ ತೆಸ್ತಿರ್ತೀವಿ. ಕೆಲವೊಂದು ಬೇಕಾಗಿರುವಂತೆ, ಕೆಲವೊಂದು ಬೇಡದಾಗಿರುತ್ತೆ. ಇನ್ನು ಇದು ಚೇರು ಕೂಡ ನೆನಪು. ಇದು ನನ್ನ ಮಗಳು ಚಿಕ್ಕವಳಾಗಿದ್ದಾಗ ತಂದಿಟ್ಟಿದ್ದು. ಅವಳೊಂದು 2-3 ವರ್ಷದವಳು ಇದ್ದಾಗಿಂದನೂ ಈ ಚೇರಿದೆ. 11, 12 ವರ್ಷದ ಹಳೆಯ ಚೇರು ಇದು ಅಷ್ಟೇ. ಇದೆಲ್ಲ ತೆಗ್ದಾಗ ಕೆಳಗಡೆಗೆ ನೆನಪಾಗುತ್ತೆ. ಇನ್ನು ಅದನ್ನೆಲ್ಲ ನೀಟಾಗಿ ಒರೆಸಿ ಆಯಾ ಜಾಗದಲ್ಲಿ ಎತ್ತಿಟ್ಟಿದ್ದಾಯಿತು. ಸೊ ರೂಮ್ದು ಮೇಲ್ಗಡೆ ಕೆಲಸ ಎಲ್ಲ ಮುಗೀತು. ಇನ್ನು ನಾನು ಎಲ್ಲ ಮುಗಿಸಿ ನೀಟಾಗಿ ಪೂರ್ತಿ ಮನೆ ಕಸ ಗುಡಿಸಿ ಒರೆಸಿ ಇನ್ನು ನಾನು ಸ್ನಾನ ಮಾಡ್ಕೊಳ್ಳೋಣ ಅಂತೇಳಿ ತಲೆಗೆ ಸ್ನಾನ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಮೊಳಕೆ ಕಾಳು ಉನಿ ಹಾಕಿತ್ತು, ಮೊಳಕೆ ಕಾಳು ಸಾರು. ಏಕೆಂದರೆ ಇವತ್ತು ಚೌತಿ ಸಂಕಷ್ಟಿ ಇತ್ತು. ಸೊ ನಾನ್ ವೆಜ್ ಯಾರೂ ತಿನ್ನೋಂಗಿಲ್ಲ. ಸೊ ಮನೇಲಂತೂ ಮಾಡೋದಿಲ್ಲ. ಕೆಲವೊಂದು ಸಲ ಹೊರಗಡೆ ನಾನು ತಿಂದಿದ್ದೀನಿ. ಮಂಗಳವಾರ ಬಿದ್ದರೆ ಮಾತ್ರ ನಾನು ಸಂಕಷ್ಟಿ ಇದು ಚೌತಿ ಏನಿದೆ ಅದನ್ನು ಮಾಡ್ತೀನಿ. ಸೊ ಮನೆಯಲ್ಲಿ ಮೊಳಕೆ ಕಾಳು ಸಾರಿಗೆ ಬಿಸಿ ಬಿಸಿ ಮುದ್ದೆ ಅನ್ನ ಮಾಡೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ನಾನು ದೀಪಕ್ಕೆಲ್ಲ ರೆಡಿ ಮಾಡೋಣ ಅಂತೇಳಿ ದೀಪ ಹಚ್ಚೋದಕ್ಕೆ ಎಲ್ಲ ತೊಳೆದಿಟ್ಟಿದ್ರು. ಸರಿ ಅಂತೇಳಿ ಪೂರ್ತಿ ಹೂವು ಹಾಕಿ ದೀಪ ಹಚ್ಚೋಣ ಅಂತೇಳಿ ದೀಪಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನೆನ್ನೆ ರಾತ್ರಿನೇ 21 ಕಡಲೆಕಾಳನ್ನ ನೀರಿನಲ್ಲಿ ನೆನೆಸಿಟ್ಟಿದ್ವಿ.
ಇದು ಪ್ರತಿ ಸಂಕಷ್ಟಿ ಚೌತಿಗೆ ನಮ್ಮಲ್ಲಿ ಇಡುವಂಥದ್ದು. ಇನ್ನು ಅದಕ್ಕೆ ಸ್ವಲ್ಪ ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಹಾಕಿ ಒಂದಷ್ಟು ಬೆಲ್ಲನ ತುರಿದಾಕಿದ್ದೀನಿ. ಪ್ರತಿ ಚೌತಿಲಿ ಈ ಥರ ಮಾಡಿದ್ರೆ ಒಳ್ಳೆಯದು ಅಂತೇಳಿ 21 ಗರ್ಕೆನೂ ಕೂಡ ತಂದಿಡ್ತಾಯಿದ್ವಿ. ಬಟ್ ಈ ಒಂದು ಬ್ಯುಸಿಲಿ ಹೋಗಿ ತರೋದಕ್ಕಾಗಿಲ್ಲ, ಹಾಗಾಗಿ ತಂದಿಲ್ಲ. ಹಾಗೆ ಎಲ್ಲ ಪೂಜೆ ಅಂತೂ ಆಯಿತು. ತುಪ್ಪ ದೀಪ ಹಚ್ಚಬೇಕಿತ್ತು, ತುಪ್ಪ ದೀಪನೂ ಹಚ್ಚಿದ್ದಾಯಿತು. ಇನ್ನು ಇದೆಲ್ಲ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಇನ್ನು ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಅನ್ನ, ಮೊಳಕೆ ಕಾಳು ಸಾರು ರೆಡಿ ಆಯಿತು. ಇನ್ನೆಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ ಅಂತೇಳಿ ಮಲಗಿದ್ದೆ. ಇನ್ನು ಸಂಜೆ ಫ್ರೆಂಡ್ ಅಜ್ಜಿ ಮನೆಯದು ಒಂದು ವರ್ಷದ ತಿಥಿ ಇತ್ತು. ಅಂದರೆ ಇದು 4ನೇ ವರ್ಷ. ಸೊ ಪ್ರತಿ ವರ್ಷ ಇವರು ಒಂದು ಎಡೆನೇ ಇಡ್ತಾರೆ. ಇಷ್ಟು ವರ್ಷ ಮನೆಯಲ್ಲೇ ಎಲ್ಲ ಪೂರ್ತಿ ಎಲ್ಲ ಸೇರಿ ಅಡುಗೆನ ಮಾಡ್ತಾಯಿದ್ರಂತೆ. ಬಟ್ ಈ ಸಲ ಮಾಡೋಕ್ಕಾಗಲ್ಲ ಅಂತೇಳಿ ಹೊರಗಡೆ ಕ್ಯಾಟ್ರಿನವ್ರಿಗೆ ಕೊಟ್ಟಿದ್ದಾರೆ. ಸೊ ಅಲ್ಲಿಂದ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನ ಅಡುಗೆ ಮಾಡಿದ್ದಾರೆ. ಇವತ್ತು ಕೆಲವೊಂದು ಪ್ರೋಗ್ರಾಮ್ ಇತ್ತು ಅಂತ ಸುಮಾರು ಜನ ನಂತರ ಈವ್ನಿಂಗ್ ಬರೋರು ಬರ್ತಾಯಿದ್ರು, ರಾತ್ರಿ ಬರೋರು ಕೂಡ ಬರ್ತಿದ್ರಂತೆ. ಕ್ಯಾಟ್ರಿನ್ ಊಟ ಕೆಲವೊಂದು ಸಲ ಚೆನ್ನಾಗಿರುತ್ತೆ, ನನಗೊಂದು ಸಲ ಇಷ್ಟನೂ ಆಗೋದಿಲ್ಲ. ಕೆಲವೊಂದು ಸಲ ಮನೇಲಿ ಮಾಡೋದೇ ಇಷ್ಟ ಆಗುತ್ತೆ. ಇನ್ನು ನಾನು ಈವ್ನಿಂಗ್ ಆದ್ದರಿಂದ ಅಷ್ಟೇನೂ ತಿನ್ನಲಿಲ್ಲ, ಸಿಂಪಲ್ಲಾಗಿ ಒಂಚೂರು ಪಲ್ಯಗಳು, ಒಂಚೂರು ಭಾತ್ ಹಾಕಿಸ್ಕೊಂಡು ತಿಂದೆ ಅಷ್ಟೇ. ಇನ್ನೂ ಪಾಯಸ ವಡೆಗಳೆಲ್ಲ ಮಾಡಿದರು. ಬಟ್ ನನಗೆ ಹೊಟ್ಟೆ ಹಸಿವು ಇರಲಿಲ್ಲ, ಯಾಕಂದರೆ ಮಧ್ಯಾಹ್ನ ನಾನು ತಿಂದಿದ್ದು ಲೇಟು, ಎಲ್ಲ ಕೆಲಸ ಮುಗಿಸಿ. ಸೊ ಹಾಗಾಗಿ ಇನ್ನು ಅಲ್ಲಿ ಎಲ್ಲ ಮಾತಾಡ್ಸ್ಕೊಂಡು ಮನೆಗೆ ಬಂದೆ. ಇನ್ನು ಮೇಲೆಲ್ಲ ಕ್ಲೀನ್ ಆಗಿದ್ರೋದ್ರಿಂದ ಸ್ಕ್ರೀನ್ಗಳೆಲ್ಲ ಹಾಕೋಣ ಅಂತೇಳಿ ಸ್ಕ್ರೀನ್ ಹಾಕಿ ಪರದೆ ಎಲ್ಲ ರೆಡಿ ಮಾಡಿ ಹಾಕ್ದೆ. ಇನ್ನು ರಾತ್ರಿ ಊಟಕ್ಕೆ ಅದೇ ಸಾರಿತ್ತು, ಅದೇ ಸಾರಿಗೆ ಬಿಸಿ ಬಿಸಿ ಅನ್ನ ಮಾಡಿಕೊಟ್ಟೆ. ಇನ್ನು ಸಂಡೇ ಆದ್ದರಿಂದ ಕೆಲವು ಪ್ರೋಗ್ರಾಮ್ಗಳನ್ನ ನೋಡಿಕೊಂಡು ಮಲ್ಕೊಂಡೆ.